ಸೊಸೆ, ಬಾತ್ರೂಮ್ನಲ್ಲಿ ನಿನ್ನ ಬಟ್ಟೆಗಳು 2 ದಿನಗಳಿಂದ ಹಾಗೆ ಬಿದ್ದಿವೆ, ಅವನ್ನು ತೊಳೆದು ಒಣ ಹಾಕು ಅಂತ ಸರಸ್ವತಿಯು ಅಂಗಳದ ಕಸಗುಡಿಸುತ್ತಾ ಹೇಳಿದಳು. ಹಾ ಹಾ, ಹಾಕುತ್ತೇನೆ, ಯಾವಾಗ ನೋಡಿದರೂ ನೀವು ನನ್ನ ಹಿಂದೆನೇ ಬಿದ್ದಿರುತ್ತೀರಿ ಅಂತ ಸೊಸೆ ಸ್ವಪ್ನ ತನ್ನ ರೂಮಿನಿಂದಲೇ ಜೋರಾಗಿ ಕೂಗಿ ಹೇಳಿದಳು. ಇದರಲ್ಲಿ ಇಷ್ಟು ಜೋರಾಗಿ ಕೂಗಾಡುವುದು ಏನಿದೆ ಅಂತ ಸರಸ್ವತಿ ಕೇಳಿದಾಗ ಸ್ವಪ್ನಾಳು, ಕೂಗಾಡುವ ವಿಷಯ ಏಕಿಲ್ಲ, ಆ ಬಟ್ಟೆಗಳು ನನ್ನವು, ಹರಿದು ಹೋದರೆ ನಾನೇನು ನಿಮ್ಮನ್ನು ಕೇಳಲಿಕ್ಕೆ ಬರುತ್ತೇನಾ? ಯಾರು ನನ್ನ ಕೈ ಹಿಡಿದಿದ್ದಾರೋ ಅವರೇ ನನಗೆ ಖರೀದಿಸಿ ತಂದು ಕೊಡುತ್ತಾರೆ, ಅದರಲ್ಲಿ ನಿಮಗೇನು ತಲೆನೋವು ಅಂತ ಒದರುತ್ತಾ ಸೊಸೆಯು ಅವಸರದಿಂದ ತನ್ನ ರೂಮಿನಿಂದ ಹೊರಗೆ ಬಂದು ಬಾತ್ರೂಮಿನ ಒಳಗೆ ಹೊಕ್ಕಳು ಮತ್ತು ತನ್ನೆಲ್ಲ ಸಿಟ್ಟನ್ನು ಆ ಬಟ್ಟೆಗಳ ಮೇಲೆ ಹಾಕುತ್ತಾ ಒದರಾಡುತ್ತಾ, ಈಗ ನಾನು ಈ ಮನೆಯಲ್ಲಿ ಇರುವುದೇ ದುಸ್ತಾರಾಗಿದೆ, ನಾನು ಸ್ವಲ್ಪ ಹೊತ್ತು ಆರಾಮ ಮಾಡುವುದು ಯಾರಿಗೂ ಹಿಡಿಸುತ್ತಿಲ್ಲ. ಇಲ್ಲಿದ್ದವರೆಲ್ಲ ನಾನು ಈ ಮನೆಯ ನೌಕರಳಂತೆ ಬರೀ ಕೆಲಸ ಮಾಡುತ್ತಿರಬೇಕು ಅಂತ ಬಯಸುತ್ತಾರೆ, ಎಲ್ಲರ ಸೇವೆ ಮಾಡಬೇಕು ಅಂದುಕೊಳ್ಳುತ್ತಾರೆ. ನನ್ನ ಶರೀರವನ್ನು ಕಲ್ಲು ಅಂತ ತಿಳಿದುಕೊಂಡಿದ್ದಾರೋ ಏನೋ ಇವರು ಅಂದುಕೊಳ್ಳುತ್ತಾ ಬಟ್ಟೆಗಳನ್ನು ತೊಳೆಯುತ್ತಿದ್ದಳು. ಅಷ್ಟಕ್ಕೂ ಸರಸ್ವತಿ ತನ್ನ ಮಗ ಸಂದೇಶನಿಗೆ ಬಹಳ ವಧುಗಳನ್ನು ನೋಡಿದ ನಂತರ ಸ್ವಪ್ನಾಳನ್ನು ಸೊಸೆಯಾಗಿ ಆಯ್ಕೆ ಮಾಡಿಕೊಂಡಿದ್ದಳು. ಹಾಲಿನಂತ ಬಿಳುಪಿನವಳು ಮತ್ತು ಬಿಕಾಂ ವರೆಗೂ ಓದಿದ ಸರ್ವಾಂಗ ಸುಂದರಿಯು ಸ್ವಪ್ನಾಳನ್ನ ನೋಡಿದ ಕೂಡಲೇ ಅವಳ ಮೇಲೆ ಆಕರ್ಷಿತವಾಗಿ ಬಿಟ್ಟಳು. ಮನೆಗೆ ಬಂದ ಕೂಡಲೇ ಸರಸ್ವತಿಯು ಇವಳೇ ನನ್ನ ಸೊಸೆಯೆಂದು ತೀರ್ಮಾನಿಸಿಬಿಟ್ಟಳು ಮತ್ತು ಅವಳೊಂದಿಗೆ ಮದುವೆ ಆಗದಿದ್ದರೆ ನನ್ನ ಮಗ ಕುವರನಾಗಿಯೇ ಇರಲಿ ಅಂದುಕೊಂಡಳು. ಈ ರೀತಿ ಸರಸ್ವತಿಯು 2 ವರ್ಷದ ಹಿಂದೆಯೇ ತನ್ನ ಮಗನ ಮದುವೆಯನ್ನ ಸ್ವಪ್ನಾಳೊಂದಿಗೆ ಮಾಡಿದ್ದಳು. ಸ್ವಪ್ನ ತನ್ನ ಪರಿವಾರದಲ್ಲಿ ಮುದ್ದಿನ ಮಗಳಾಗಿದ್ದಳು. ವಿಶೇಷವಾಗಿ ತನ್ನ ತಾಯಿಗೆ ಬಹಳ ಮುದ್ದಿನ ಮಗಳಾಗಿದ್ದಳು. ಅದಕ್ಕಾಗಿ ಅವಳು ಸ್ವಲ್ಪ ಹಠಮಾರಿ, ಅಹಂಕಾರಿ ಮತ್ತು ಸ್ವಾರ್ಥ ಗುಣದವಳು ಆಗಿದ್ದಳು. ಅವಳ ತವರು ಮನೆಯಲ್ಲಿ ಅವಳ ತಾಯಿಯದೇ ಶಾಸನ ನಡೆಯುತ್ತಿತ್ತು. ಹಠ, ಅಹಂಕಾರ ಮತ್ತು ಸ್ವಾರ್ಥದಲ್ಲಿ ಸ್ವಪ್ನ ತನ್ನ ತಾಯಿಯನ್ನೇ ಹೋಲುತ್ತಿದ್ದಳು. ಗಂಡನ ಮನೆಗೆ ಹೋದ ತಕ್ಷಣ ಎಷ್ಟು ಬೇಗ ಸಾಧ್ಯವೋ ಅಷ್ಟು ಬೇಗ ಬೇರೆ ಮನೆ ಮಾಡು ಮತ್ತು ಕೂಡು ಕುಟುಂಬದಲ್ಲಿದ್ದರೆ ಅತ್ತೆ ಮಾವನ ಸೇವೆ ಮಾಡಬೇಕಾಗುತ್ತದೆ ಅಂತ ಸ್ವಪ್ನಾಳ ತಾಯಿ ಅವಳಿಗೆ ಚಿಕ್ಕವಳಿದ್ದಾಗಿನಿಂದಲೇ ಕಲಿಸಿದ್ದಳು. ಅಷ್ಟಕ್ಕೂ ಸರಸ್ವತಿಯ ಪರಿವಾರದಲ್ಲಿ ಯಾವ ವಸ್ತುವಿಗೂ ಕಡಿಮೆ ಇರಲಿಲ್ಲ. ಆದರೆ ಸ್ವಪ್ನಾಳ ಪರಿವಾರಕ್ಕೆ ಹೋಲಿಸಿದರೆ ಸರಸ್ವತಿಯ ಪರಿವಾರ ಸ್ವಲ್ಪ ಕಡಿಮೆ ಸ್ಥಿತಿಯದ್ದಾಗಿತ್ತು. ಸರಸ್ವತಿಯ ಪತಿ ರಾಮಣ್ಣನವರು ಒಂದು ಕಂಪನಿಯಲ್ಲೇ ಹೆಡ್ ಅಕೌಂಟೆಂಟ್ ಆಗಿದ್ದರು. ಆದರೆ ಅವರಿಗೆ ಬಹಳ ಕಡಿಮೆ ವೇತನ ಬರುತ್ತಿತ್ತು. ಅದೇ ವೇತನದಲ್ಲಿ ಸರಸ್ವತಿಯು ತನ್ನ ಮನೆತನವನ್ನ ತುಂಬಾ ಜಾಗರೂಕತೆಯಿಂದ ನಡೆಸುತ್ತಿದ್ದಳು. ಜೊತೆಗೆ ತನಗೆ ಇದ್ದ ಒಬ್ಬನೇ ಮಗ ಸಂದೇಶನಿಗೆ ಒಳ್ಳೆಯ ಶಿಕ್ಷಣ ಕೊಡಿಸಿದ್ದಳು. ಈ ವೇಳೆಯಲ್ಲಿ ಸಂದೇಶ್ ಒಂದು ಒಳ್ಳೆಯ ವಿದೇಶಿ ಕಂಪನಿಯಲ್ಲಿ ಪ್ರಾಜೆಕ್ಟ್ ಮ್ಯಾನೇಜರ್ ಆಗಿ ಕೆಲಸ ಮಾಡುತ್ತಿದ್ದ. ಆ ಕಂಪನಿಯ ಕೆಲವು ಶಾಖೆಗಳು ದೇಶದ ನಾನಾ ದೊಡ್ಡ ದೊಡ್ಡ ಶಹರಗಳಲ್ಲಿ ಇದ್ದವು. ಸಂದೇಶನಿಗೆ ಪದೇ ಪದೇ ತನ್ನ ಕಂಪನಿಯ ಬೇರೆ ಬೇರೆ ಶಾಖೆಗಳಿಗೆ ವಿಸಿಟ್ ಮಾಡಿ ಕೆಲಸಗಳನ್ನು ವೀಕ್ಷಿಸುವ ಜವಾಬ್ದಾರಿ ಇತ್ತು. ತಾನು ಈ ಹಂತಕ್ಕೆ ಬೆಳೆಯಲು ತನ್ನ ತಂದೆ ತಾಯಿ ಎಷ್ಟು ಕಷ್ಟಪಟ್ಟಿದ್ದಾರೆ ಅಂತ ಸಂದೇಶನು ಅರಿತಿದ್ದ.
ಅದಕ್ಕಾಗಿ ಅವನು ತನ್ನ ತಂದೆ ತಾಯಿ ಮತ್ತು ಮನೆಯನ್ನು ಬಹಳ ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದ. ಅವನು ತನಗೆ ಬಂದ ಸಂಬಳದಲ್ಲಿ ಸ್ವಲ್ಪ ಹಣವನ್ನು ಸ್ವಪ್ನಾಳಿಗೆ ಕೊಟ್ಟು ಉಳಿದ ಎಲ್ಲ ಹಣವನ್ನು ತನ್ನ ತಾಯಿಯ ಕೈಗೆ ಕೊಡುತ್ತಿದ್ದ. ಮದುವೆಯಾಗಿ ಹೊಸದರಲ್ಲಿ 2-3 ತಿಂಗಳು ಇದನ್ನೆಲ್ಲ ನೋಡಿಯೂ ಸ್ವಪ್ನ ಸಹಿಸಿಕೊಂಡಳು. ಗಂಡನ ಮನೆಯ ಸ್ಥಿತಿಯ ಬಗ್ಗೆ ಎಳ್ಳಷ್ಟು ಬಿಡದೆ ಅವಳು ತನ್ನ ತಾಯಿಗೆ ತಿಳಿಸುತ್ತಿದ್ದಳು. ಮನೆಯಲ್ಲಿ ನಡೆಯುವ ಚಿಕ್ಕ ಚಿಕ್ಕ ವಿಷಯಗಳನ್ನು ಕೂಡ ತಪ್ಪದೇ ತನ್ನ ತಾಯಿಗೆ ತಿಳಿಸುತ್ತಿದ್ದಳು. ಮತ್ತು ಅದನ್ನೆಲ್ಲ ಕೇಳಿಸಿಕೊಂಡ ಅವಳ ತಾಯಿಯು ತನ್ನ ಗುರುಮಂತ್ರವನ್ನ ಸ್ವಪ್ನಾಳಿಗೆ ಬೋಧಿಸುತ್ತಿದ್ದಳು. 3 ತಿಂಗಳ ನಂತರ ಸ್ವಪ್ನಾಳು ಮೊದಲಿಗೆ ತನ್ನ ಪತಿಯ ಮೇಲೆ ತನ್ನ ಶಾಸನವನ್ನ ಹೇರಲು ಶುರು ಮಾಡಿದಳು. ಸಂದೇಶನು ಅವಳ ಮಾತಿಗೆ ಒಪ್ಪದಾದಾಗ ಅವಳು ತನ್ನ ಅತ್ತೆ ಸರಸ್ವತಿಯೊಂದಿಗೆ ಮಾತು ಮಾತಿಗೂ ಜಗಳ ಮಾಡಲು ಶುರು ಮಾಡಿದಳು. ಮನೆಯಲ್ಲಿ ಪ್ರತಿದಿನ ಅತ್ತೆ ಸೊಸೆಯ ಜಗಳ ಇರೋದೇ ಆಯಿತು. ಸ್ವಪ್ನ ಸೊಸೆಯಾಗಿ ಈ ಮನೆಗೆ ಬರುವ ಮುನ್ನ ಮನೆಯಲ್ಲಿ ಯಾವ ಶಾಂತಿ ನೆಲೆಸಿತ್ತೋ ಆ ಶಾಂತಿಯು ಈಗ ಹೇಳ ಹೆಸರಿಲ್ಲದೆ ಆ ಮನೆಯಿಂದ ಮಾಯವಾಗಿತ್ತು. ಈಗ ಸರಸ್ವತಿಯು ತನ್ನ ಮಧ್ಯಾಹ್ನದ ಸಮಯವನ್ನ ಮನೆಯಿಂದ ಸ್ವಲ್ಪ ದೂರವಿರುವ ಒಂದು ಕೋಣೆಯಲ್ಲಿ ಸಣ್ಣ ಮಕ್ಕಳಿಗೆ ಪಾಠ ಹೇಳಿಕೊಡುತ್ತಾ ಕಳೆಯುತ್ತಿದ್ದಳು. ಸರಸ್ವತಿಯ ಪತಿ ರಾಮಣ್ಣನವರು ಒಬ್ಬ ಸಂಭಾವಿತ ಮನುಷ್ಯ ಆಗಿದ್ದರಿಂದ ತಮ್ಮ ಪತ್ನಿ ಮತ್ತು ಸೊಸೆಗೆ ಏನು ಹೇಳಲು ಹೋಗುತ್ತಿರಲಿಲ್ಲ. ತಮ್ಮ ಪತ್ನಿಯನ್ನು ಬಹಳ ಪ್ರೀತಿಸುತ್ತಿದ್ದರಿಂದ ಅವರು ಸರಸ್ವತಿಗೆ ತಮಗೆ ತಿಳಿದಷ್ಟು ತಿಳಿಸಿ ಬುದ್ಧಿ ಹೇಳುತ್ತಿದ್ದರು ಮತ್ತು ಸೊಸೆಯ ಬಾಯಿಗೆ ಹತ್ತಬಾರದೆಂದು ಸುಮ್ಮನೆ ಇರುತ್ತಿದ್ದರು. ಇದೇ ಕಾರಣಕ್ಕೆ ಅವರು ತಮ್ಮ ಆಫೀಸಿನಿಂದ ಮನೆಗೆ ಲೇಟಾಗಿ ಬರತೊಡಗಿದರು. ಸಂದೇಶನದು ಇದೇ ಸ್ಥಿತಿ ಆಯಿತು. ಯಾವ ತಾಯಿ ಎಲ್ಲ ಕಷ್ಟಗಳನ್ನು ಎದುರಿಸಿ ತನ್ನನ್ನು ಬೆಳೆಸಿ ದೊಡ್ಡವನನ್ನಾಗಿ ಮಾಡಿದ್ದಳೋ ಮತ್ತು ಒಳ್ಳೆಯ ವಿದ್ಯಾಭ್ಯಾಸ ಕೊಡಿಸಿ ಗೌರವದಿಂದ ಒಂದು ರೊಟ್ಟಿಯನ್ನು ತಿನ್ನುವಂತೆ ಮಾಡಿದ್ದಳೋ ಅಂತಹ ತಾಯಿಗೆ ಅವನು ಕಠೋರವಾಗಿ ಮಾತನಾಡುವ ಹಾಗಿರಲಿಲ್ಲ ಮತ್ತು ಹೆಂಡತಿಯ ಮಾತಿಗೆ ಎದುರು ಉತ್ತರ ಕೊಡಲು ಸಂದೇಶನಿಗೆ ಧೈರ್ಯವೇ ಆಗುತ್ತಿರಲಿಲ್ಲ. ಅವಳು ಪದೇ ಪದೇ ತನ್ನ ಪತಿಗೆ ವಾರ್ನಿಂಗ್ ಕೊಡತೊಡಗಿದಳು. ನಾನಿನ್ನು ಈ ಮನೆಯಲ್ಲಿ ಇರುವುದಿಲ್ಲ, ಒಂದು ನನ್ನನ್ನು ನನ್ನ ತವರು ಮನೆಗೆ ಬಿಟ್ಟು ಬಾ, ಇಲ್ಲದಿದ್ದರೆ ಬೇರೆ ಯಾವುದಾದರೂ ಬಾಡಿಗೆ ಮನೆಯಲ್ಲಿ ಇರೋಣ ಅಂತ. ಆ ಸಂಜೆ ಸಂದೇಶನು ಆಫೀಸಿನಿಂದ ಬಂದವನೇ ಸೀದಾ ತನ್ನ ರೂಮಿಗೆ ಹೋದ. ರೂಮಲ್ಲಿ ಸ್ವಪ್ನಾಳು ತನ್ನ ಕೂದಲನ್ನು ಹರವಿಕೊಂಡು ಬಟ್ಟೆಗಳ ಅಸ್ತವ್ಯಸ್ತ ಸ್ಥಿತಿಯಲ್ಲಿ ಕುಳಿತಿದ್ದಳು. ಸಂದೇಶನು ಆಕೆಗೆ, ಇವತ್ತೇನಾಯಿತು, ಹೀಗೇಕೆ ಕುಳಿತಿದ್ದೀಯಾ, ಮತ್ತೆ ಇಂದು ಅಮ್ಮನೊಂದಿಗೆ ಜಗಳವಾಯಿತಾ ಅಂತ ಕೇಳಿದಾಗ ಅವಳು, ಮತ್ತಿನ್ನೇನು, ನಿನ್ನ ತಾಯಿ ನನ್ನನ್ನು ಪ್ರೀತಿಯಿಂದ ಮಾತನಾಡಿಸುತ್ತಾಳಾ ಅಂತ ದುರುಗುಟ್ಟಿ ನೋಡುತ್ತಾ ಕೇಳಿದಳು ಮತ್ತು ಅವಳ ಕಣ್ಣಿಂದ ಕಣ್ಣೀರು ಹರಿಯತೊಡಗಿತು. ಹೀಗೆ ಕಣ್ಣೀರು ಸುರಿಸುತ್ತಾ ಅಂದು ಮಧ್ಯಾಹ್ನ ನಡೆದ ಜಗಳದ ಎಲ್ಲಾ ಸಂಗತಿಯನ್ನು ಉಪ್ಪು ಖಾರ ಹಚ್ಚಿ ಹೇಳತೊಡಗಿದಳು. ಒಬ್ಬ ಗಂಡಸು ಎಲ್ಲವನ್ನ ಸಹಿಸಿಕೊಳ್ಳುತ್ತಾನೆ, ಆದರೆ ಒಬ್ಬ ಸುಂದರವಾದ ಸ್ತ್ರೀಯ ಕಣ್ಣಿಂದ ಕಣ್ಣೀರು ಬರುವುದನ್ನು ಸಹಿಸಿಕೊಳ್ಳುವುದಿಲ್ಲ. ಅದಕ್ಕೆ ಸಂದೇಶನು ಕೂಡ ನಾಳೆಯೇ ನಾವು ಈ ಮನೆಯನ್ನು ಖಾಲಿ ಮಾಡೋಣ ಅಂತ ತಕ್ಷಣ ತನ್ನ ನಿರ್ಣಯವನ್ನ ಹೇಳಿಯೇ ಬಿಟ್ಟ. ಈ ಮಾತನ್ನು ಕೇಳಿದ ತಕ್ಷಣ ಸ್ವಪ್ನಾಳ ಕಣ್ಣೀರು ಮಂಜಿನಂತೆ ಕರಗಿ ಹೋಯಿತು. ಆ ರಾತ್ರಿ ಮಲಗಿಯೂ ನಿದ್ರೆ ಇಲ್ಲದಂತೆ ಮಲಗಿ ಬೆಳಗ್ಗೆ ಎದ್ದ ತಕ್ಷಣ ಸಂದೇಶನು ಮನೆಯಿಂದ ಹೊರಗೆ ಹೋದ.
ಮತ್ತು ಸುಮಾರು 2 ಗಂಟೆ ಕಳೆದು ಮತ್ತೆ ಮನೆಗೆ ವಾಪಸ್ ಬಂದು ತನ್ನ ತಾಯಿಗೆ, ಅಮ್ಮ, ನಾನು ಬೇರೆ ಮನೆ ನೋಡಿಕೊಂಡಿದ್ದೇನೆ, ಅದೇ ಮನೆಯಲ್ಲಿ ಇರಲು ನಾನು ಸ್ವಪ್ನಾಳನ್ನು ಕರೆದುಕೊಂಡು ಹೋಗುತ್ತಿದ್ದೇನೆ ಅಂತ ಹೇಳಿದಾಗ ಸರಸ್ವತಿಯು, ನಿನ್ನ ತಂದೆ ಬರಲಿ, ಅವರೊಂದಿಗೆ ಮಾತನಾಡಿ ಹೋಗು ಅಂತ ಸಮಾಧಾನದಿಂದಲೇ ಹೇಳಿದಳು. ಇಲ್ಲ ಅಮ್ಮ, ಇನ್ನು ನಾನು ಯಾರು ಬರುವ ದಾರಿಯನ್ನೂ ನೋಡುವುದಿಲ್ಲ. ಪ್ರತಿದಿನದ ಜಗಳಕ್ಕಿಂತ ನಾವು ಬೇರೆ ಇರುವುದೇ ಲೇಸು, ಕನಿಷ್ಠವೆಂದರೂ ಮನೆಯಲ್ಲಿ ಶಾಂತಿ ಆದರೂ ಇರುತ್ತದೆ ಅಂತ ಸಂದೇಶನು ಮತ್ತೆ ಹೇಳಿದಾಗ, ಆಯ್ತಪ್ಪ, ನಾನು ನಿನ್ನನ್ನು ತಡೆಯುವುದಿಲ್ಲ, ನೀನೀಗ ಮಗುವಾಗಿಲ್ಲ, ನಿನಗೆ ಹೇಗೆ ಸರಿ ಅನಿಸುತ್ತದೆಯೋ ಹಾಗೆ ಮಾಡು, ನಿನಗೆ ಯಾವ ಸಾಮಾನುಗಳ ಅವಶ್ಯಕತೆ ಇದೆಯೋ ಅವನ್ನು ಒಯ್ಯಬಹುದು, ಅಷ್ಟಕ್ಕೂ ಇಲ್ಲಿರುವುದೆಲ್ಲ ನಿನ್ನದೇ ಆಗಿದೆ ಅಂತ ಸರಸ್ವತಿಯು ಗದ್ಗದಿತ ಸ್ವರದಲ್ಲಿ ಹೇಳಿ ಡೈನಿಂಗ್ ರೂಮ್ಗೆ ಹೋಗಿ ದುಃಖಿಸುತ್ತಾ ಕುಳಿತಳು. ಕಣ್ಣಲ್ಲಿ ಕಣ್ಣೀರು ಬರುವಾಗ ಅವಳು ಪದೇ ಪದೇ ತನ್ನ ಸೀರೆ ಸೆರಗಿನಿಂದ ಒರೆಸಿಕೊಳ್ಳುತ್ತಿದ್ದಳು. ಸ್ವಲ್ಪ ಹೊತ್ತಿನ ನಂತರ ಸಂದೇಶನು ಹೋಗಿ ಒಂದು ಸಣ್ಣ ಲಾರಿಯನ್ನ ತೆಗೆದುಕೊಂಡು ಬಂದು, ಜೊತೆಗೆ ಇಬ್ಬರು ಕೂಲಿಯವರು ಕೂಡ ಇದ್ದರು. ಕೂಲಿಯವರು ಸಾಮಾನುಗಳನ್ನ ಲಾರಿಯಲ್ಲಿ ಹೇರಲು ಶುರು ಮಾಡಿದರು. ಅರ್ಧ ಗಂಟೆಯ ನಂತರ ಇಬ್ಬರು ಪತಿ ಪತ್ನಿ ಅದೇ ಲಾರಿಯಲ್ಲಿ ಕುಳಿತು ಹೋಗಿಬಿಟ್ಟರು. ಹೀಗೆ ಮನೆ ಬಿಟ್ಟು ಹೋಗುತ್ತಿರುವ ಮಗ ಸೊಸೆಯನ್ನ ಹೊರಗೆ ಹೋಗಿ ನೋಡುವ ಧೈರ್ಯ ಸರಸ್ವತಿಗೆ ಆಗಲಿಲ್ಲ. ಆ ಸಂಜೆ ರಾಮಣ್ಣನವರು ತಮ್ಮ ಆಫೀಸಿನಿಂದ ಮನೆಗೆ ಬಂದಾಗ ತಮ್ಮ ಪತ್ನಿ ಸರಸ್ವತಿಯಿಂದ ಎಲ್ಲಾ ವಿಷಯ ತಿಳಿಯಿತು. ಅವರ ಮನಸ್ಸಿಗೆ ತುಂಬಾ ದುಃಖವಾಯಿತೇನೋ ನಿಜ, ಆದರೆ ಪ್ರತಿದಿನದ ಜಗಳಕ್ಕಿಂತ ಎರಡು ಮನೆಯಲ್ಲಿ ಶಾಂತಿಯಿಂದ ಇರುವುದೇ ಮುಖ್ಯ ಅಂತ ತಿಳಿದು ಅವರು ಸುಮ್ಮನಾದರು. ಆ ರಾತ್ರಿ ಇಬ್ಬರು ವೃದ್ಧ ದಂಪತಿಗಳು ಊಟ ಮಾಡದೆ ಮಲಗಿದರು. ಈಗ ಸಂದೇಶ ಮತ್ತು ಸ್ವಪ್ನ ಬೇರೆ ಮನೆ ಮಾಡಿಕೊಂಡು ಹೋಗಿ ಒಂದು ವರ್ಷವೇ ಕಳೆದು ಹೋಗಿತ್ತು. ದೀಪಾವಳಿ ಕಳೆದು ಸರಿಯಾಗಿ 10 ದಿನಕ್ಕೆ ಆ ದಂಪತಿಗಳು ಮನೆ ಬಿಟ್ಟಿದ್ದರು. ಮತ್ತೆ ದೀಪಾವಳಿ ಹಬ್ಬ ಸನಿಹ ಬಂದಿತ್ತು. ಎಲ್ಲ ಮನೆಗಳಲ್ಲಿ ಹಬ್ಬದ ಜೋರಾದ ತಯಾರಿ ನಡೆದಿತ್ತು. ಮನೆ ಮನೆಗಳಲ್ಲಿ ದೀಪಗಳು ಬೆಳಗುತ್ತಿದ್ದವು. ಆದರೆ ಸರಸ್ವತಿ ಮತ್ತು ರಾಮಣ್ಣನವರು ಚಿಂತೆಯಿಂದ ಕುಳಿತು ಕಳೆದು ಹೋದ ದಿನಗಳನ್ನ ನೆನಪಿಸಿಕೊಳ್ಳುತ್ತಿದ್ದರು. ಅವರಲ್ಲಿ ಹಬ್ಬ ಬಂದಿದೆ ಅಂತ ಯಾವ ಸಡಗರವೂ ಇರಲಿಲ್ಲ, ಸಂಭ್ರಮವೂ ಇರಲಿಲ್ಲ. ಸಂಜೆ ಸರಸ್ವತಿಯು ಒಂದೇ ಒಂದು ದೀಪವನ್ನ ಹಚ್ಚಿ ಮನೆಯ ಬಾಗಿಲ ಬಳಿ ಇಟ್ಟು ಬಂದಳು. ಕೆಲವು ದಿನಗಳ ನಂತರ ರಾಮಣ್ಣನವರನ್ನು ಆಫೀಸಿಗೆ ಕಳುಹಿಸಿ ಸರಸ್ವತಿಯು ಮಕ್ಕಳಿಗೆ ಓದಿಸಲು ಹೋದಳು. ಮಕ್ಕಳಿಗೆ ಓದಿಸಿ ಸಂಜೆ ಮನೆಗೆ ಬರುವಾಗ ಸರಸ್ವತಿಗೆ ಒಬ್ಬ ಅಪರಿಚಿತ ಮಹಿಳೆಯೊಂದಿಗೆ ಭೇಟಿಯಾಯಿತು. ಆ ಅಪರಿಚಿತ ಮಹಿಳೆಗೆ ಸರಸ್ವತಿಯ ಬಗ್ಗೆ ಗೊತ್ತಿತ್ತು, ಆದರೆ ಸರಸ್ವತಿಗೆ ಆ ಮಹಿಳೆ ಯಾರೆಂದು ತಿಳಿದಿರಲಿಲ್ಲ. ಭೇಟಿಯಾದ ಮೊದಲು ಆ ಮಹಿಳೆ ಸರಸ್ವತಿಗೆ ನಮಸ್ಕಾರ ಮಾಡಿ ಆಮೇಲೆ ಸಂದೇಶ ಮತ್ತು ಸ್ವಪ್ನಾರ ಮನೆ ತಮ್ಮ ಮನೆಯ ಹತ್ತಿರವೇ ಇದೆ. ಇಂದು ಸ್ವಪ್ನಾಳ ಆರೋಗ್ಯ ತುಂಬಾ ಕೆಟ್ಟಿತ್ತು. ಅವಳನ್ನು ಅವರ ಮನೆಯ ಮಾಲೀಕರು ಆಟೋ ರಿಕ್ಷಾದಲ್ಲಿ ಆಸ್ಪತ್ರೆಗೆ ಕರೆದುಕೊಂಡು ಹೋದರು. ಏಕೆಂದರೆ ಸಂದೇಶ ಈಗ ಊರಲ್ಲಿ ಇಲ್ಲ ಮತ್ತು ಸ್ವಪ್ನಾಳ ಡೆಲಿವರಿ ಆಗುವುದರಲ್ಲಿದೆ ಅಂತ ತಿಳಿಸಿದಳು. ಆಗ ಸರಸ್ವತಿಯು ಗಾಬರಿಯಿಂದ ತನ್ನ ಮಗನ ಮನೆಯ ಮಾಲೀಕರು ಸ್ವಪ್ನಾಳನ್ನು ಯಾವ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿದ್ದಾರೆ ಅಂತ ಕೇಳಿದಾಗ ಅವಳು ವರ್ಮಾ ನರ್ಸಿಂಗ್ ಹೋಮ್ ಹೆಸರು ಹೇಳಿದಳು. ಸರಸ್ವತಿಯು ಅವಸರದಿಂದ ಮನೆಗೆ ಬಂದು ಒಂದು ಚೀಲದಲ್ಲಿ ಅವಶ್ಯವಾದ ಕೆಲವು ವಸ್ತುಗಳನ್ನು ಇಟ್ಟುಕೊಂಡು ಮತ್ತು ತನ್ನ ಕಪಾಟಿನಲ್ಲಿ ಇದ್ದ ಒಂದಿಷ್ಟು ಹಣವನ್ನು ತೆಗೆದುಕೊಂಡು ಮನೆಗೆ ಬೀಗ ಹಾಕಿ ಆಟೋ ಹಿಡಿದುಕೊಂಡು ವರ್ಮಾ ನರ್ಸಿಂಗ್ ಹೋಮ್ಗೆ ಹೋದಳು. ಸರಸ್ವತಿ ಅಲ್ಲಿ ಹೋಗಿ ಸ್ವಪ್ನಾಳ ಬಗ್ಗೆ ವಿಚಾರಿಸಿದಾಗ ಅವಳಿಗೆ ನಾರ್ಮಲ್ ಡೆಲಿವರಿ ಆಗದ ಕಾರಣ ಅವಳನ್ನು ಆಪರೇಷನ್ ಥಿಯೇಟರ್ನಲ್ಲಿ ಒಯ್ದಿದ್ದಾರೆ ಅಂತ ತಿಳಿಯಿತು. ಅಷ್ಟರಲ್ಲಿ ಆಪರೇಷನ್ ಥಿಯೇಟರ್ನಿಂದ ಹೊರಗೆ ಬಂದ ಒಬ್ಬ ನರ್ಸಳು, ಸ್ವಪ್ನಾಳ ಕಡೆಯವರು ಯಾರಿದ್ದೀರಿ, ಅವರು ಫಾರ್ಮ್ಗೆ ಸಹಿ ಮಾಡಿ ಆಪರೇಷನ್ಗಾಗಿ ಹಣ ತುಂಬಬೇಕು ಅಂತ ಕೂಗಿದಳು. ಸರಸ್ವತಿಯು ಆಗ ನರ್ಸ್ ಹತ್ತಿರ ಹೋಗಿ ಸ್ವಪ್ನಾಳ ಬಗ್ಗೆ ವಿಚಾರ ಮಾಡಹತ್ತಿದಳು. ಅಲ್ಲಿಯೇ ಪಕ್ಕದಲ್ಲಿ ಸ್ವಪ್ನಾಳ ಬಾಡಿಗೆ ಮನೆಯ ಮಾಲೀಕ ಕೂಡ ನಿಂತಿದ್ದನು. ಈ ಮಹಿಳೆಯೇ ಸಂದೇಶನ ತಾಯಿ ಇರಬೇಕು, ಅದಕ್ಕಾಗಿ ಇಷ್ಟೊಂದು ಮುತುವರ್ಜಿ ವಹಿಸಿ ಕೇಳುತ್ತಿದ್ದಾಳೆ ಅಂತ ಅವನು ಊಹೆ ಮಾಡಿದನು. ಅವನು ತನ್ನ ಎರಡೂ ಕೈ ಜೋಡಿಸಿ ಸರಸ್ವತಿಗೆ ನಮಸ್ಕರಿಸಿ ನಡೆದ ಎಲ್ಲಾ ವಿಷಯವನ್ನು ಅವಳಿಗೆ ತಿಳಿಸಿದ. ಸ್ವಪ್ನ ನನ್ನ ಸೊಸೆ ಅಂತ ಸರಸ್ವತಿಯು ಅವನಿಗೆ ತಿಳಿಸಿದಳು. ಸರಸ್ವತಿಯು ಆ ನರ್ಸಳೊಂದಿಗೆ ಡಾಕ್ಟರ್ ಕ್ಯಾಬಿನ್ಗೆ ಹೋಗಿ ಡಾಕ್ಟರ್ ಸುನೈನಾರಿಗೆ ನಮಸ್ಕರಿಸಿ, ಸ್ವಪ್ನ ನನ್ನ ಸೊಸೆಯಾಗಬೇಕು, ನಾನು ಅವಳ ಆಪರೇಷನ್ ಫೀಸ್ ತುಂಬಲು ಬಂದಿದ್ದೇನೆ ಅಂತ ತನ್ನ ಪರಿಚಯ ಹೇಳಿಕೊಂಡಳು. ಡಾಕ್ಟರರು ಮೊದಲು ಸರಸ್ವತಿಯಿಂದ ಒಂದು ಫಾರ್ಮ್ಗೆ ಸಹಿ ಮಾಡಿಸಿಕೊಂಡು ಆಪರೇಷನ್ಗಾಗಿ 25,000 ಹಣವನ್ನ ಕೌಂಟರ್ನಲ್ಲಿ ಜಮಾ ಮಾಡಲು ಹೇಳಿದರು. ಆಗ ಸರಸ್ವತಿಯು, ಡಾಕ್ಟರ್ ಮೇಡಮ್ ಅವರೇ, ನಾನೀಗ ಕೇವಲ 10,000 ಅಷ್ಟೇ ತಂದಿದ್ದೇನೆ, ಉಳಿದ ಹಣವನ್ನು ನನ್ನ ಪತಿ ತರುತ್ತಾರೆ. ಈಗ ಇದನ್ನು ತುಂಬಿಸಿಕೊಂಡು ನೀವು ಆಪರೇಷನ್ ಮಾಡಿರಿ, ನನಗೆ ಯಾವುದೇ ಪರಿಸ್ಥಿತಿಯಲ್ಲೂ ತಾಯಿ ಮಗು ಇಬ್ಬರೂ ಸ್ವಸ್ಥವಾಗಿ ಸಿಗಲಿ ಅಂತ ಕೇಳಿಕೊಂಡಾಗ ಡಾಕ್ಟರರು, ನೀವೇನು ಗಾಬರಿಯಾಗಬೇಡಿ, ಎಲ್ಲವೂ ಸರಿಯಾಗುತ್ತದೆ. ಹಾ, ನೀವು ಈ ಹಣವನ್ನ ಕೌಂಟರ್ನಲ್ಲಿ ಜಮಾ ಮಾಡಿ ರಸೀದಿಯನ್ನ ಪಡೆಯಿರಿ, ಅಲ್ಲಿಂದಲೇ ನೀವು ನಿಮ್ಮ ಪತಿಗೆ ಫೋನ್ ಮಾಡಬಹುದು ಅಂತ ಸಮಾಧಾನ ಮಾಡಿ ಹೇಳಿದರು. ಸರಸ್ವತಿಯು ಅಲ್ಲಿಂದ ಹೊರಬಂದು ಕೌಂಟರ್ನಲ್ಲಿ ಹಣ ತುಂಬಿ ರಸೀದಿ ಪಡೆದುಕೊಂಡು ಅಲ್ಲಿಂದಲೇ ರಾಮಣ್ಣನವರಿಗೆ ಫೋನ್ ಮಾಡಿ ಎಲ್ಲ ವಿಷಯವನ್ನು ತಿಳಿಸಿದಳು ಮತ್ತು ಜೊತೆಗೆ 15,000 ಹಣ ತೆಗೆದುಕೊಂಡು ಬೇಗನೆ ವರ್ಮಾ ನರ್ಸಿಂಗ್ ಹೋಮ್ಗೆ ಬರಲು ತಿಳಿಸಿದಳು. ಸುಮಾರು 2 ಗಂಟೆಯ ನಂತರ ರಾಮಣ್ಣನವರು 15,000 ಹಣ ತೆಗೆದುಕೊಂಡು ಆಸ್ಪತ್ರೆಗೆ ತಲುಪಿದರು. ಆದರೆ ಸ್ವಪ್ನಾಳ ತಂದೆ ತಾಯಿ ಇದುವರೆಗೂ ಆಸ್ಪತ್ರೆಗೆ ಬಂದಿರಲಿಲ್ಲ. ರಾಮಣ್ಣನವರು ಆಪರೇಷನ್ ಥಿಯೇಟರ್ ಮುಂದೆ ಸರಸ್ವತಿಯನ್ನ ಕರೆದುಕೊಂಡು ಒಂದು ಬೆಂಚ್ ಮೇಲೆ ಕುಳಿತು ಏನಾಗುವುದೋ ಏನೋ ಅಂತ ದಾರಿ ಕಾಯುತ್ತಾ ಕುಳಿತುಕೊಂಡರು. ಸ್ವಲ್ಪ ಹೊತ್ತಿನ ನಂತರ ಒಬ್ಬ ನರ್ಸ್ ಹೊರಗೆ ಬಂದು, ಸ್ವಪ್ನಾಳ ಕಡೆಯವರು ಯಾರಿದ್ದೀರಿ ಅಂತ ಕೇಳಿದಳು. ಸರಸ್ವತಿಯು ಗಾಬರಿಯಿಂದ ಎದ್ದು ನಿಂತಾಗ, ಕಂಗ್ರ್ಯಾಚುಲೇಷನ್ಸ್, ಸ್ವಪ್ನಾಳಿಗೆ ಹೆಣ್ಣು ಮಗು ಆಗಿದೆ, ತಾಯಿ ಮಗು ಇಬ್ಬರು ಸ್ವಸ್ಥವಾಗಿದ್ದಾರೆ ಅಂತ ತಿಳಿಸಿ ಹೋದಳು. ಮತ್ತೆ ಸ್ವಲ್ಪ ಹೊತ್ತಿನ ನಂತರ ಮತ್ತೊಬ್ಬ ನರ್ಸಳು ಮಗುವನ್ನು ಹಿಡಿದುಕೊಂಡು ಬಂದು ಸರಸ್ವತಿ ಮತ್ತು ರಾಮಣ್ಣನವರ ಮುಂದೆ ಹಿಡಿದಳು. ಸ್ವಲ್ಪ ಹೊತ್ತು ಇಬ್ಬರು ದಂಪತಿಗಳು ಮಗುವನ್ನ ನೋಡಿ ತುಂಬಾ ಖುಷಿಯಿಂದ ಮಗುವಿನ ತಲೆ ಸವರಿದರು. ಮತ್ತು ಸರಸ್ವತಿಯು ಪತಿಯ ಮುಖವನ್ನ ನೋಡಿದಾಗ ರಾಮಣ್ಣನವರು ಅರ್ಥ ಮಾಡಿಕೊಂಡು ತಮ್ಮ ಜೇಬಿನಿಂದ 500 ನೋಟನ್ನು ತೆಗೆದು ಆ ನರ್ಸ್ ಕೈಗೆ ಕೊಡುತ್ತಾ, ಇದು ನಮ್ಮ ಕಡೆಯಿಂದ, ನೀವೆಲ್ಲ ಸ್ವೀಟ್ ತಿನ್ನಿರಿ ಅಂತ ಹೇಳಿದರು. ಸ್ವಲ್ಪ ಹೊತ್ತಿನ ನಂತರ ಸ್ವಪ್ನಾಳನ್ನು ಸ್ಟ್ರೆಚರ್ನಲ್ಲಿ ಮಲಗಿ ವಾರ್ಡ್ಗೆ ಶಿಫ್ಟ್ ಮಾಡಲಾಯಿತು. ಆ ವೇಳೆ ಅವಳಿಗೆ ಪ್ರಜ್ಞೆ ಇರಲಿಲ್ಲ. ವಾರ್ಡ್ನ ಒಂದು ಬೆಡ್ ಮೇಲೆ ಅವಳನ್ನ ಮಲಗಿಸಿ ಪಕ್ಕದಲ್ಲಿ ಮಗುವನ್ನ ಮಲಗಿಸಲಾಯಿತು. ಸರಸ್ವತಿಯು ಪಕ್ಕದ ಕುರ್ಚಿಯ ಮೇಲೆ ಕುಳಿತು ಒಮ್ಮೆ ಮಗುವಿನ ಮುಖವನ್ನು ಇನ್ನೊಮ್ಮೆ ಸ್ವಪ್ನಾಳ ಮುಖವನ್ನ ನೋಡುತ್ತಿದ್ದಳು.
ಮತ್ತು ರಾಮಣ್ಣನವರನ್ನು ಮನೆಗೆ ಕಳುಹಿಸಿಕೊಟ್ಟಳು. ಸುಮಾರು 4 ಗಂಟೆಯ ನಂತರ ಸ್ವಪ್ನಾಳಿಗೆ ಪ್ರಜ್ಞೆ ಬಂದಿತು. ಸ್ವಪ್ನ ಕಣ್ಣು ತೆರೆದು ನೋಡಿದಾಗ ಅವಳ ಅತ್ತೆ ಸರಸ್ವತಿ ಅವಳ ಹತ್ತಿರದ ಕುರ್ಚಿಯ ಮೇಲೆ ಕುಳಿತಿದ್ದಳು ಮತ್ತು ಅವಳ ಮಡಿಲಲ್ಲಿ ಮಗು ಇರುವುದನ್ನ ಕಂಡಳು. ಮನೆಗೆ ಲಕ್ಷ್ಮಿ ಬಂದಿದ್ದಾಳೆ, ನಿನ್ನನ್ನೇ ಹೋಲುತ್ತಿದೆ, ನೀನು ಹುಟ್ಟಿದಾಗ ಹೀಗೆಯೇ ಮುದ್ದು ಮುದ್ದಾಗಿಯೇ ಇದ್ದಿರಬೇಕು ಅಂತ ಸರಸ್ವತಿಯು ಸಂತೋಷದಿಂದ ಹೇಳುತ್ತಾ ಸೊಸೆಯ ತಲೆಯನ್ನ ನೆವರಿಸಿದಳು. ಸ್ವಪ್ನಾಳಿಗೆ ಬಹಳ ಖುಷಿ ಅನಿಸುತ್ತಿತ್ತು. ಅಷ್ಟರಲ್ಲಿ ಸ್ವಪ್ನಾಳ ಮನೆಯ ಮಾಲೀಕ ಅಲ್ಲಿಗೆ ಬಂದು ಅವಳನ್ನ ನೋಡುತ್ತಾ, ಸ್ವಪ್ನ, ನಾನು ನಿನ್ನನ್ನು ಆಟೋದಲ್ಲಿ ಇಲ್ಲಿಗೆ ಕರೆದುಕೊಂಡು ಬರುವಾಗ ನನ್ನ ಪತ್ನಿಯು ನಿನ್ನ ತಾಯಿಯೊಂದಿಗೆ ಮಾತನಾಡುತ್ತಿದ್ದಳು. ಆಗ ಅವರು ಬೇಗನೆ ಆಸ್ಪತ್ರೆಗೆ ಬರುತ್ತೇನೆ ಅಂತ ಭರವಸೆ ಕೊಟ್ಟಿದ್ದರು. ಆದರೆ ಇದುವರೆಗೂ ಅವರು ಬಂದಿಲ್ಲ ಮತ್ತು ನಿನ್ನ ತಂದೆ ಕೂಡ ಇಲ್ಲಿಗೆ ಬಂದಿಲ್ಲ ಅಂತ ಹೇಳಿದರು. ರಾತ್ರಿಯಾಗಿತ್ತು. ಆದರೆ ಸರಸ್ವತಿಯು ಇದುವರೆಗೂ ಏನೂ ತಿಂದಿರಲಿಲ್ಲ, ಒಂದು ಕಪ್ ಚಹಾ ಕೂಡ ಕುಡಿದಿರಲಿಲ್ಲ. ಆದರೂ ಆ ರಾತ್ರಿ ಪೂರ್ತಿ ಸ್ವಪ್ನಾಳ ಬೆಡ್ ಪಕ್ಕ ಸ್ಟೂಲ್ ಮೇಲೆ ಕುಳಿತು ಒಮ್ಮೆ ಸ್ವಪ್ನಾಳ ತಲೆ ಒತ್ತುವುದು, ಮಗು ಎದ್ದು ಅಳತೊಡಗಿದರೆ ಅದನ್ನ ಎತ್ತಿ ತನ್ನ ಮಡಿಲಲ್ಲಿ ಮಲಗಿಸುವುದು, ಹೀಗೆ ತನ್ನ ಜವಾಬ್ದಾರಿಯನ್ನ ನಿಭಾಯಿಸುತ್ತಾ ಅರೆ ನಿದ್ರೆಯಲ್ಲಿಯೇ ಅವಳು ಪೂರ್ತಿ ರಾತ್ರಿ ಕಳೆದು ಹೋಯಿತು. ಬೆಳಗ್ಗೆ ರಾಮಣ್ಣನವರು ಒಂದು ಥರ್ಮಸ್ನಲ್ಲಿ ಚಹಾ ತಂದು 2 ಕಪ್ಪುಗಳಲ್ಲಿ ಹಾಕಿ ಇಬ್ಬರಿಗೂ ಕೊಟ್ಟರು. ಚಹಾ ಕುಡಿದ ನಂತರ ರಾಮಣ್ಣನವರು ಪತ್ನಿಯ ಕಡೆಗೆ ನೋಡುತ್ತಾ, ಈಗ ನೀನು ಮನೆಗೆ ಹೋಗು, ನಾನಿಲ್ಲಿ ಇರುತ್ತೇನೆ. ನಿನ್ನೆಯಿಂದ ನೀನು ಊಟವನ್ನು ಮಾಡಿಲ್ಲ. ನಿನ್ನೆ ನಿನ್ನ ಊಟ ಅಡುಗೆ ಮನೆಯಲ್ಲಿ ಹಾಗೆ ಉಳಿದಿದೆ. ಈಗ ಮನೆಗೆ ಹೋಗಿ ಬರುವಾಗ ಸೊಸೆಗೆ ಸ್ವಲ್ಪ ಏನಾದರೂ ಮಾಡಿಕೊಂಡು ಬಾ. ಅಲ್ಲಿಯವರೆಗೂ ನಾನು ಇಲ್ಲಿಯೇ ಇರುತ್ತೇನೆ. ಇಂದು ನಾನು ಆಫೀಸ್ಗೆ ರಜೆ ಹಾಕಿದ್ದೇನೆ ಅಂತ ಹೇಳಿದರು. ಸರಸ್ವತಿಯು ಇಬ್ಬರಿಗೆ ಸ್ವಲ್ಪ ಸಲಹೆಗಳನ್ನು ಕೊಟ್ಟು ಅಲ್ಲಿಂದ ಹೊರಟು ಹೋದಳು. ರಾಮಣ್ಣನವರು ಅಲ್ಲಿಯೇ ಕುರ್ಚಿಯ ಮೇಲೆ ಕುಳಿತರು. ಸುಮಾರು 1 ಗಂಟೆಯ ನಂತರ ಸ್ವಲ್ಪ ಯೋಚಿಸಿ ಅವರು ಸ್ವಪ್ನಾಳಿಗೆ, ಮಗಳೇ, ಸ್ವಲ್ಪ ನಾನು ಹೊರಗೆ ಹೋಗಿ ಕುಳಿತುಕೊಳ್ಳುತ್ತೇನೆ, ಏನಾದರೂ ಬೇಕಾದರೆ ನರ್ಸ್ಗೆ ಹೇಳಿ ಕಳುಹಿಸು ಅಂತ ಹೇಳಿ ಅವರು ವಾರ್ಡ್ನಿಂದ ಹೊರಗೆ ಹೋದರು. ಸ್ವಪ್ನಾಳ ಬೆಡ್ ಪಕ್ಕದಲ್ಲೇ ಇನ್ನೊಬ್ಬ ಮಹಿಳೆಗೆ ಸಿಸರಿನಾಗಿ ಮಗುವಾಗಿತ್ತು. ಆ ಬಾಣಂತಿಯನ್ನ ನೋಡಿಕೊಳ್ಳಲು ಅವಳ ತಾಯಿ ಅಲ್ಲಿಯೇ ಇದ್ದಳು. ಯಾವಾಗ ರಾಮಣ್ಣನವರು ವಾರ್ಡ್ನಿಂದ ಹೊರಗೆ ಹೋದರೋ ಆಗ ಆ ಮಹಿಳೆ ತನ್ನ ಕುರ್ಚಿಯಿಂದ ಎದ್ದು ಸ್ವಪ್ನಾಳ ಹತ್ತಿರ ಬಂದು, ನಿನ್ನ ತಂದೆ ತಾಯಿ ಒಳ್ಳೆಯ ಸ್ವಭಾವದವರಂತೆ ಕಾಣುತ್ತಾರೆ. ನಿನ್ನ ತಾಯಿಯಂತೂ ಬಹಳ ಒಳ್ಳೆಯವಳಿದ್ದಾಳೆ. ಪಾಪ, ಬೆಳಗ್ಗೆಯವರೆಗೂ ನಿನ್ನ ಚಾಕರಿ ಮಾಡಿದಳು ಅಂತ ಹೇಳಿದಾಗ ಸ್ವಪ್ನಾಳು ಮೆಲುದೋಣಿಯಲ್ಲಿ, ಇವರು ನನ್ನ ತಂದೆ ತಾಯಿ ಅಲ್ಲ, ಅತ್ತೆ ಮಾವ ಅಂತ ಹೇಳಿದಳು. ಆಗ ಆ ಮಹಿಳೆ ವಿಚಿತ್ರದಿಂದ ತನ್ನ ಮೂಗಿನ ಮೇಲೆ ಬೆರಳಿಟ್ಟುಕೊಂಡು, ಏನು, ನಿನ್ನ ಅತ್ತೆ ಮಾವನ? ಸ್ವಲ್ಪ ಹೊತ್ತು ಸುಮ್ಮನಿದ್ದು ಮತ್ತೆ, ಜಗತ್ತಿನಲ್ಲಿ ಇಂತಹ ಅತ್ತೆಯೂ ಇರುತ್ತಾಳ? ನಿನ್ನೆಯಿಂದ ಏನು ತಿನ್ನದೆ ಕುಡಿಯದೆ ಉಪವಾಸವಿದ್ದು ಸೊಸೆಯ ಚಾಕರಿ ಮಾಡಿದ್ದಾಳೆ. ಮಗಳೇ, ನೀನು ಇಂತಹ ಅತ್ತೆ ಮಾವನನ್ನ ಪಡೆಯಲಿಕ್ಕೆ ತುಂಬಾ ಪುಣ್ಯ ಮಾಡಿರಬೇಕು. ಈ ವಾರ್ಡಲ್ಲಿ ಇರುವವರು ಎಲ್ಲರೂ ಪೂರ್ತಿ ಅವರು ನಿನ್ನ ತಂದೆ ತಾಯಿ ಅಂತಲೇ ತಿಳಿದುಕೊಂಡಿದ್ದಾರೆ. ಅತ್ತೆಯಾದವಳು ಸೊಸೆಗಾಗಿ ಇಷ್ಟು ಮಾಡುವುದನ್ನ ನಾನು ಇದೇ ಮೊದಲು ನೋಡುತ್ತಿರುವುದು. ಜಗತ್ತಿನಲ್ಲಿರುವ ಎಲ್ಲ ಅತ್ತೆಯರು ನಿನ್ನ ಅತ್ತೆಯ ಹಾಗೆ ಇದ್ದರೆ ಯಾವ ಸೊಸೆಯು ಮೈ ಸುಟ್ಟುಕೊಂಡು ಸಾಯುವುದಿಲ್ಲ, ಯಾವ ಸೊಸೆಯು ಕೊರಳಿಗೆ ನೇಣು ಒಡ್ಡುವುದಿಲ್ಲ.
ಯಾವ ಸೊಸೆಯು ವಿಷ ಕುಡಿದು ಅಥವಾ ಗಾಡಿಗೆ ಬಿದ್ದು ತನ್ನ ಜೀವ ಕಳೆದುಕೊಳ್ಳುವುದಿಲ್ಲ. ನಾನು ಹೇಳುವುದೇನೆಂದರೆ, ನೀನು ಯಾವತ್ತೂ ನಿನ್ನ ಅತ್ತೆಗೆ ತೊಂದರೆ ಕೊಡಬೇಡ, ಯಾವತ್ತೂ ಅವಳಿಗೆ ಕೆಟ್ಟದಾಗಿ ಮಾತನಾಡಬೇಡ. ಮಗಳೇ, ನೀನೇನಾದರೂ ಸ್ವಚ್ಛ ಮನಸ್ಸಿನಿಂದ ಅವರ ವೃದ್ಧಾವಸ್ಥೆಯಲ್ಲಿ ಸೇವೆ ಮಾಡಿದ್ದೇ ಆದರೆ ಈ ವೃದ್ಧಳ ಆಶೀರ್ವಾದ ನಿನ್ನ ಮೇಲೆ ಯಾವತ್ತೂ ಇರುತ್ತದೆ ಅಂತ ಹೇಳಿದಳು. ಅಷ್ಟರಲ್ಲಿ ಒಬ್ಬ ನರ್ಸ್ ಸ್ವಪ್ನಾಳಿಗೆ ಇಂಜೆಕ್ಷನ್ ಕೊಡಲು ಬಂದಳು. ಅದಕ್ಕಾಗಿ ಆ ವೃದ್ಧ ತಾಯಿ ತನ್ನ ಮಗಳ ಹತ್ತಿರ ಹೋಗಿ ಕುಳಿತಳು. ಸ್ವಪ್ನ ಯೋಚಿಸತೊಡಗಿದಳು. ನನ್ನ ಅಮ್ಮನೂ ಒಬ್ಬ ತಾಯಿ ಇದ್ದಾಳೆ ಮತ್ತು ನನ್ನ ಅತ್ತೆಯೂ ಒಬ್ಬ ತಾಯಿ ಇದ್ದಾಳೆ. ಆದರೆ ಇಬ್ಬರಲ್ಲಿಯೂ ಎಷ್ಟು ವ್ಯತ್ಯಾಸವಿದೆ. ಒಬ್ಬಳು ಕೇವಲ ಅಧಿಕಾರ ಚಲಾಯಿಸಲು ನೋಡುತ್ತಾಳೆ, ಇನ್ನೊಬ್ಬಳು ನಮ್ರತೆಯಿಂದ ಕಾರ್ಯ ಮಾಡುತ್ತಾಳೆ. ಒಬ್ಬಳು ಯಾರದೋ ಮನೆ ಹಾಳು ಮಾಡಲು ನೋಡುತ್ತಾಳೆ, ಇನ್ನೊಬ್ಬಳು ಮನೆಯನ್ನ ಉಳಿಸುವುದಕ್ಕೋಸ್ಕರ ತಾನೊಬ್ಬಳೇ ತೊಂದರೆ ತೆಗೆದುಕೊಳ್ಳುತ್ತಾಳೆ. ಒಬ್ಬಳಲ್ಲಿ ಕೇವಲ ತೋರ್ಪಡಿಕೆ ಮತ್ತು ಬಿಗುಮಾನ ಇದೆ, ಇನ್ನೊಬ್ಬಳಲ್ಲಿ ಗಂಭೀರತೆ ಮತ್ತು ಸರಳತೆ ಇದೆ. ಮೊದಲನೆಯವಳು ನಾರಿಯಾಗಿದ್ದರಿಂದ ಸಮ್ಮಾನನೀಯ ಆಗಿದ್ದಾಳೆ, ಆದರೆ ಇನ್ನೊಬ್ಬಳು ಸಮ್ಮಾನನೀಯ ಜೊತೆ ಜೊತೆಗೆ ಶ್ರದ್ಧೆ ಮತ್ತು ಪೂಜನೀಯ ಆಗಿದ್ದಾಳೆ. ಒಬ್ಬಳು ಕೇವಲ ಜನನಿ ಆಗಿದ್ದರೆ ಇನ್ನೊಬ್ಬಳು ತಾಯಿಯಾಗಿದ್ದಾಳೆ ಅಂತ ಯೋಚಿಸುವಾಗ ಅವಳ ಕಣ್ಣಿಂದ ಕಣ್ಣೀರು ಸುಮ್ಮನೆ ಜಾರುತ್ತಿದ್ದವು. ಮಗಳೇ, ಚಹಾ ತಗೋ. ರಾಮಣ್ಣನವರ ಧ್ವನಿಯಿಂದ ಸ್ವಪ್ನಾಳ ಯೋಚನಾ ಲಹರಿ ಭಗ್ನವಾಯಿತು. ಅವಳು ತನ್ನ ಮಾವನ ಮುಖವನ್ನ ಗಮನವಿಟ್ಟು ನೋಡುತ್ತಾ ಅವರ ಬಗ್ಗೆ ತನ್ನ ಮನದಲ್ಲಿ, ಈ ವ್ಯಕ್ತಿಯು ಇದುವರೆಗೂ ನನ್ನನ್ನು ಮಗಳೇ ಅಂತ ಕರೆಯುತ್ತಾರೆ, ನನ್ನ ಹೆಸರಿನಿಂದ ಅಥವಾ ಸೊಸೆ ಅಂತ ಒಮ್ಮೆಯೂ ಕರೆದಿಲ್ಲ, ಒಮ್ಮೆಯೂ ನನ್ನೊಂದಿಗೆ ಕಠೋರತೆಯಿಂದ ನಡೆದುಕೊಂಡಿಲ್ಲ, ಇಂಥವರೊಂದಿಗೆ ತಪ್ಪಾಗಿ ನಡೆದುಕೊಂಡು ನಾನೇ ಅಪರಾಧ ಮಾಡಿದೆ ಅಂದುಕೊಳ್ಳುವಷ್ಟರಲ್ಲಿ ಮತ್ತೆ ಅವಳ ಗಮನ ಭಗ್ನವಾಯಿತು. ಏಕೆಂದರೆ ರಾಮಣ್ಣನವರು ಪಕ್ಕದ ಮಹಿಳೆಗೆ, ಅಕ್ಕವರೇ, ನಿಮಗೆ ನಾನು ಸ್ವಲ್ಪ ತೊಂದರೆ ಕೊಡುತ್ತಿದ್ದೇನೆ, ನೀವು ಸ್ವಲ್ಪ ನನ್ನ ಮಗಳನ್ನು ಎಬ್ಬಿಸಿ ಕೂರಿಸುತ್ತೀರಾ, ಅವಳು ಚಹಾ ಕುಡಿಯುತ್ತಾಳೆ ಅಂತ ಹೇಳುತ್ತಿದ್ದರು. ಆ ಮಹಿಳೆ ಬಂದು ಸ್ವಪ್ನಾಳನ್ನು ಎಬ್ಬಿಸಿ ಕೂರಿಸಿ ಚಹಾ ಕುಡಿಯಲು ಕೊಟ್ಟಳು. ಆಗ ಮತ್ತೆ ರಾಮಣ್ಣನವರು ವಾರ್ಡ್ನಿಂದ ಹೊರಗೆ ಹೋದರು. ಬೆಳಗ್ಗೆ ಸುಮಾರು 10 ಗಂಟೆಗೆ ಸರಸ್ವತಿಯು ಆಸ್ಪತ್ರೆಗೆ ಬಂದಳು. ಜೊತೆಗೆ ಗಂಜಿ ಮತ್ತು ಕೆಲವು ಸ್ವಚ್ಛವಾದ ಬಟ್ಟೆಗಳನ್ನು ತನ್ನೊಂದಿಗೆ ತಂದಿದ್ದಳು. ಸ್ವಪ್ನಾಳನ್ನು ನಿಧಾನಕ್ಕೆ ಹಿಡಿದು ಎಬ್ಬಿಸಿ ಕೂರಿಸಿ ಚಮಚದಿಂದ ತನ್ನ ಕೈಯಿಂದಲೇ ಅವಳಿಗೆ ಗಂಜಿ ಕುಡಿಸಲು ಕುಳಿತಳು. ಇಂದು ಅತ್ತೆ ತಿನ್ನಿಸುವ ಗಂಜಿ ಸ್ವಪ್ನಾಳಿಗೆ ಅಮೃತ ಕುಡಿದಷ್ಟು ಸಮಾಧಾನ ಕೊಡುತ್ತಿತ್ತು. ಸಂಜೆ 4 ಗಂಟೆಗೆ ಸ್ವಪ್ನಾಳ ತಂದೆ ಮತ್ತು ತಾಯಿ ಇಬ್ಬರು ಒಟ್ಟಿಗೆ ಆಸ್ಪತ್ರೆಯ ಅವಳಿದ್ದ ವಾರ್ಡ್ಗೆ ಬಂದರು. ಆ ಸಮಯದಲ್ಲಿ ಸರಸ್ವತಿಯು ಸ್ವಪ್ನಾಳ ತಲೆ ಕೂದಲನ್ನ ಸರಿ ಮಾಡುತ್ತಿದ್ದಳು. ಸ್ವಪ್ನಾಳ ತಂದೆ ತಾಯಿ ಅವಳ ಬೆಡ್ ಪಕ್ಕ ಇದ್ದ ಚೇರ್ಗಳ ಮೇಲೆ ಬಂದು ಕುಳಿತರು. ಯಾವುದೋ ಪಾರ್ಟಿಗೆ ಜಾಯಿನ್ ಆಗಲು ಬಂದವರಂತೆ ರೆಡಿಯಾಗಿ ಅವರಿಬ್ಬರು ಇಲ್ಲಿಗೆ ಬಂದಿದ್ದರು. ಅವಳ ತಂದೆ ಪದೇ ಪದೇ ತನ್ನ ಟೈಯನ್ನು ಸೀದಾ ಮಾಡಿಕೊಳ್ಳುತ್ತಿದ್ದರು. ತಾಯಿಯ ನಡವಳಿಕೆ ಅಂತೂ ಹೇಳತೀರದು. ಇಬ್ಬರ ಬಟ್ಟೆಯಿಂದ ದುಬಾರಿ ಪರ್ಫ್ಯೂಮ್ ವಾಸನೆ ಬರುತ್ತಿತ್ತು. ಆ ಪರ್ಫ್ಯೂಮ್ ವಾಸನೆ ಪೂರ್ತಿ ವಾರ್ಡ್ಗೆಲ್ಲ ಹರಡಿತ್ತು. ಇಬ್ಬರು ದಂಪತಿಗಳು ಔಪಚಾರಿಕತೆಗಾಗಿ ಸರಸ್ವತಿಗೆ ಕೈ ಮುಗಿದರು. ಮುಂದೆ ಒಂದು ಮಾತು ಕೂಡ ಅವಳೊಂದಿಗೆ ಆಡಲಿಲ್ಲ. ಒಂದು ಚೀಲದಲ್ಲಿ ಸ್ವಲ್ಪ ಸಾಮಾನುಗಳನ್ನು ಇಟ್ಟುಕೊಂಡು ಸರಸ್ವತಿಯು ಮೇಲೆ ಏಳುತ್ತಾ, ಸ್ವಪ್ನ, ನನ್ನ ಕೈಯಿಂದ ಎಷ್ಟು ಸಾಧ್ಯವಿತ್ತೋ ನಾನಷ್ಟು ಮಾಡಿದೆ. ಈಗ ನಿನ್ನ ತಂದೆ ತಾಯಿ ಬಂದಿದ್ದಾರೆ, ಇನ್ನು ನಾನು ನನ್ನ ಮನೆಗೆ ಹೊರಡುತ್ತೇನೆ.
ಹೊಲಿಗೆ ಬಿಚ್ಚಿದ ನಂತರ ನಿನ್ನನ್ನು ಮನೆಗೆ ಕಳುಹಿಸುತ್ತಾರೆ. ಮತ್ತು ಹಾ, ಇಂದಿನವರೆಗೂ ಔಷಧಿ ಮಾತ್ರೆಗಳ ಮತ್ತು ಆಸ್ಪತ್ರೆಯ ಆಪರೇಷನ್ ಬಿಲ್ಲನ್ನು ನಾನು ತುಂಬಿದ್ದೇನೆ. ಆದರೆ ಎಲ್ಲ ರಸೀದಿಗಳನ್ನು ನಿನ್ನ ತಲೆದಿಂಬಿನ ಕೆಳಗೆ ಇಟ್ಟಿದ್ದೇನೆ. ಸಂದೇಶ್ ಬಂದ ಮೇಲೆ ಅವನಿಗೆ ನನ್ನ ಆಶೀರ್ವಾದ ತಿಳಿಸು ಅಂತ ಹೇಳಿ ಅವಳು ಹೊರಳಿ ಒಂದು ಹೆಜ್ಜೆ ಇಟ್ಟಾಗ ಅವಳ ಸೆರಗು ಎಲ್ಲಿಯೋ ಸಿಕ್ಕಿಕೊಂಡ ಹಾಗೆ ಅನಿಸಿ ತಿರುಗಿ ನೋಡಿದಳು. ಸ್ವಪ್ನ ಸರಸ್ವತಿಯ ಸೆರಗನ್ನ ಹಿಡಿದು ಬಿಟ್ಟ ಕಣ್ಣು ಮುಚ್ಚದೆ ಅತ್ತೆಯನ್ನೇ ನೋಡುತ್ತಿದ್ದಳು. ಸರಸ್ವತಿಯು ತನ್ನ ಸೆರಗನ್ನ ಬಿಡಿಸಿಕೊಳ್ಳಲು ನೋಡಿದಳು. ಆಗ ಸ್ವಪ್ನಾಳು ಮೆಲುದನಿಯಲ್ಲಿ, ಅಮ್ಮ, ನಿನ್ನ ಈ ಮೂರ್ಖ ಮಗಳನ್ನು ಕ್ಷಮಿಸುವುದಿಲ್ಲವೇ ಅಂತ ಕೇಳಿದಳು. ಸರಸ್ವತಿಯು ಕೂಡಲೇ ಸ್ವಪ್ನಾಳನ್ನ ತಬ್ಬಿಕೊಂಡಳು. ಆ ಸಮಯದಲ್ಲಿ ಅವಳ ಕಣ್ಣಲ್ಲಿಯೂ ಕಣ್ಣೀರು ತುಂಬಿತ್ತು. ಅವಳು ಸ್ವಪ್ನಾಳ ತಲೆಯನ್ನ ನೆವರಿಸುತ್ತಾ, ಹುಚ್ಚಿ, ಯಾವ ತಾಯಿಯಾದರೂ ತನ್ನ ಮಗಳ ಮೇಲೆ ಬೇಸರ ಪಟ್ಟುಕೊಳ್ಳುತ್ತಾಳ? ನಿನ್ನನ್ನು ನೀನು ಮೂರ್ಖ ಅಂತ ಏಕೆ ಅಂದುಕೊಳ್ಳುತ್ತೀಯಾ? ಅರೆ, ಸಾವಿರಾರು ಹುಡುಗಿಯರಲ್ಲಿ ನಿನ್ನನ್ನು ಆಯ್ಕೆ ಮಾಡಿ ನನ್ನ ಮನೆಗೆ ತಂದಿದ್ದೇನೆ. ಅದು ಹೇಗೆ ನೀನು ಮೂರ್ಖಳಾಗುತ್ತೀಯಾ? ನೀನು ನನ್ನ ಸೊಸೆಯಲ್ಲ, ಮಗಳಾಗಿದ್ದೀಯಾ. ನಾನು ನಿನ್ನನ್ನು ಯಾವತ್ತೂ ಮಗಳಂತೆಯೇ ನೋಡಿದ್ದೇನೆ ಅಂತ ಅಳುತ್ತಲೇ ತನ್ನ ಮಾತನ್ನ ಮುಂದುವರಿಸಿ, ಹೆಚ್ಚು ಕಣ್ಣೀರು ಹಾಕಬೇಡ ಮಗಳೇ, ಈಗ ನೀನು ಅಸ್ವಸ್ಥ ಆಗಿದ್ದೀಯಾ. ಹಾಕಿದ ಹೊಲಿಗೆ ಇನ್ನೂ ಹಸಿಯಾಗಿವೆ. ಹೆಚ್ಚು ಅತ್ತರೆ ಅವುಗಳು ಸಡಿಲ ಆಗಬಹುದು ಅಥವಾ ಬಿಚ್ಚಬಹುದು ಅಂತ ಹೇಳುತ್ತಾ ಅವಳು ತನ್ನ ಸೆರಗಿನಿಂದ ಸ್ವಪ್ನಾಳ ಕಣ್ಣೀರನ್ನ ಒರೆಸಿದಳು. ಅಚಾನಕ್ಕಾಗಿ ಸರಸ್ವತಿಯ ಗಮನ ಬೆಡ್ನ ಇನ್ನೊಂದು ಕಡೆ ಕುಳಿತಿದ್ದ ಸ್ವಪ್ನಾಳ ತಂದೆ ತಾಯಿಯ ಕಡೆಗೆ ಹೋಯಿತು. ಅವರು ಯಾವಾಗಲೂ ಎದ್ದು ಹೋಗಿದ್ದರು. ಬಹುಶಃ ಸ್ವಪ್ನಾಳ ತಾಯಿ ಯೋಚಿಸಿರಬಹುದು, ಇನ್ನು ಇಲ್ಲಿ ನಮ್ಮ ಯಾವ ಆಟಗಳು ನಡೆಯುವುದಿಲ್ಲ, ನಮ್ಮ ಯಾವ ದಾಳಗಳು ಸ್ವಪ್ನಾಳ ಮೇಲೆ ಪ್ರಭಾವ ಬೀರುವುದಿಲ್ಲ ಅಂತ. ಒಂದು ವಾರದ ನಂತರ ಸ್ವಪ್ನಾಳ ಹೊಲಿಗೆಯನ್ನ ಬಿಚ್ಚಲಾಯಿತು ಮತ್ತು ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಲು ಅನುಮತಿ ಕೊಡಲಾಯಿತು. ಅದೇ ವೇಳೆಗೆ ಸಂದೇಶನು ಕೂಡ ತನ್ನ ಆಫೀಸ್ ಟೂರ್ನಿಂದ ವಾಪಸ್ ಬಂದ. ತನ್ನ ಮನೆ ತಲುಪಿದಾಗ ಅವನಿಗೆ ಮನೆ ಮಾಲೀಕರಿಂದ ಎಲ್ಲ ವಿಷಯ ತಿಳಿಯಿತು. ಕೂಡಲೇ ಅವನು ತನ್ನ ಬ್ಯಾಗನ್ನ ಮನೆಯ ಒಳಗೆ ಇಟ್ಟು ಆಸ್ಪತ್ರೆ ತಲುಪಿದ. ಸ್ವಪ್ನಾಳೊಂದಿಗೆ ತಾಯಿಯನ್ನ ನೋಡಿದ ಸಂದೇಶನಿಗೆ ನಾಚಿಕೆಯಿಂದ ಮುಂದೆ ಹೆಜ್ಜೆಯನ್ನೇ ಇಡಲಾಗಲಿಲ್ಲ. ಆದರೆ ಅವರಿಬ್ಬರು ನಗು ನಗುತ್ತಾ ಮಾತನಾಡುವುದನ್ನ ನೋಡಿದ ಮೇಲೆ ಧೈರ್ಯದಿಂದ ಹೋಗಿ ತಾಯಿಯ ಕಾಲಿಗೆ ನಮಸ್ಕರಿಸಿದ. ಸ್ವಪ್ನ ಆಸ್ಪತ್ರೆಯಿಂದ ಬಾಡಿಗೆ ಮನೆಗೆ ಹೋಗದೆ ಸೀದಾ ಅತ್ತೆ ಇರುವ ಮನೆಗೆ ಹೋಗಲು ನಿರ್ಧಾರ ಮಾಡಿಕೊಂಡಳು ಮತ್ತು ತನ್ನ ನಿರ್ಧಾರವನ್ನ ಅತ್ತೆಗೆ ತಿಳಿಸಿದ್ದಳು. ಅದಕ್ಕಾಗಿ ಸರಸ್ವತಿಯು ಸೊಸೆಯನ್ನ ಸೀದಾ ತನ್ನ ಮನೆಗೆ ಕರೆದುಕೊಂಡು ಬಂದಿದ್ದಳು. ಈಗ ಆ ಮನೆಯಲ್ಲಿ ಹರ್ಷವೋ ಹರ್ಷ ತುಂಬಿತ್ತು. ಎಲ್ಲರ ಮೊಗದಲ್ಲಿಯೂ ನಗು ತುಂಬಿತ್ತು. ಆ ಮನೆಗೆ ಬಂದ ಪುಟ್ಟ ಜೀವ ಎಲ್ಲರನ್ನು ಒಂದು ಮಾಡಿತ್ತು. ಅತ್ತೆಯ ಆಜ್ಞೆಯಂತೆ ಸ್ವಪ್ನ ಹೆಚ್ಚು ಹೊತ್ತು ತನ್ನ ರೂಮಿನಲ್ಲಿಯೇ ಇರುತ್ತಿದ್ದಳು. ಮನೆಯ ಎಲ್ಲಾ ಕೆಲಸಗಳನ್ನ ಸರಸ್ವತಿಯೇ ನೋಡಿಕೊಳ್ಳುತ್ತಿದ್ದಳು. ಒಮ್ಮೆ ಸರಸ್ವತಿಯು ಸೊಸೆಯ ಹತ್ತಿರ ಬಂದು, ಮಗಳೇ, ನಾನು ಮಾರ್ಕೆಟ್ಗೆ ಹೊರಟಿದ್ದೇನೆ. ಹೊರಗಿನಿಂದ ಕೀಲಿ ಹಾಕಿಕೊಂಡು ಹೋಗುತ್ತೇನೆ, ಏಕೆಂದರೆ ನಿನಗೆ ಪದೇ ಪದೇ ಏಳಲು ಆಗುವುದಿಲ್ಲ ಅಂತ ಹೇಳಿ ಅವಳು ಹೊರಗಿನಿಂದ ಕೀಲಿ ಹಾಕಿಕೊಂಡು ಹೋದಳು. ಸ್ವಪ್ನ ತನ್ನ ರೂಮಿಗೆ ಬಂದು ಮಗುವಿಗೆ ಹಾಲು ಕುಡಿಸುತ್ತಾ ಮಲಗಿದಳು. ಅಚಾನಕ್ಕಾಗಿ ಅವಳು ಕಣ್ಣು ತೆರೆದು ನೋಡಿದಾಗ ಮನೆಯ ಹಾಲ್ನಲ್ಲಿ ಟ್ಯೂಬ್ಲೈಟ್ ಉರಿಯುತ್ತಿರುವುದು ಕಾಣಿಸಿತು. ಅವಳು ರೂಮಿನಿಂದ ಎದ್ದು ಹಾಲ್ಗೆ ಬಂದು ನೋಡಿದಾಗ ಬಾಗಿಲ ಮುಂದೆ ಚುಕ್ಕೆ ಇಟ್ಟ ರಂಗೋಲಿ ಇತ್ತು ಮತ್ತು ಬಹಳಷ್ಟು ದೀಪಗಳನ್ನು ಇಡಲಾಗಿತ್ತು. ಅವುಗಳನ್ನು ಸರಸ್ವತಿಯು ಕುಳಿತು ಹಚ್ಚುತ್ತಿದ್ದಳು. ಇದೇಕೆ ಅಂತ ಸ್ವಪ್ನಾಳಿಗೆ ಹೊಳೆಯಲಿಲ್ಲ. ಅವಳು ಮೆಲ್ಲಗೆ ಅತ್ತೆಯ ಹತ್ತಿರ ಬಂದಳು. ಸ್ವಪ್ನಾಳ ಕಾಲ್ಗೆಜ್ಜೆ ಶಬ್ದ ಕೇಳಿ ಸರಸ್ವತಿಯ ಗಮನ ಬಾಗಿಲ ಕಡೆಗೆ ಹೋಯಿತು. ಬಾಗಿಲ ಬಳಿ ಬಂದು ಸ್ವಪ್ನ ನಿಂತಿದ್ದಳು. ಆಗ ಸ್ವಪ್ನಾಳು, ಅಮ್ಮ, ದೀಪಾವಳಿ ಕಳೆದು ಎಷ್ಟೋ ದಿನಗಳಾಯಿತು, ಇದೆಲ್ಲ ಇವತ್ತೇಕೆ ಮಾಡುತ್ತಿದ್ದೀರಿ ಅಂತ ಕೇಳಿದಾಗ ಸರಸ್ವತಿಯು ನಗುತ್ತಾ ಎದ್ದು ಬಂದು ಸ್ವಪ್ನಾಳ ತಲೆಯನ್ನ ನೆವರಿಸುತ್ತಾ, ನನ್ನ ಮನೆಗೆ ಎಷ್ಟೋ ದಿನದ ಬಳಿಕ ಮಕ್ಕಳು ಮೊಮ್ಮಗು ಬಂದಿದ್ದಾರೆ. ನಾನು ಈಗಲೇ ದೀಪಾವಳಿ ಆಚರಿಸುತ್ತೇನೆ. ನನ್ನ ಮಗಳು ದೀಪಾವಳಿ ಆದ ನಂತರ ನಮ್ಮನ್ನ ಬಿಟ್ಟು ಹೋಗಿದ್ದಳು. ದೀಪಾವಳಿ ಆದ ನಂತರ ಮೊಮ್ಮಗಳ ಜೊತೆಗೆ ಬಂದಿದ್ದಾಳೆ. ಇದೇ ಖುಷಿಯಲ್ಲಿ ನಾನು ಇವತ್ತು ದೀಪಾವಳಿ ಆಚರಿಸುತ್ತಿದ್ದೇನೆ. ಹೋಗು, ನೀನು ಕೂಡ ಒಳ್ಳೆಯ ಸೀರೆ ಉಟ್ಟುಕೋ ಮತ್ತು ಮಗುವಿಗೆ ಒಳ್ಳೆಯ ಬಟ್ಟೆ ಹಾಕು. ನಿಮಗಾಗಿ ಹೊಸ ಬಟ್ಟೆಗಳನ್ನು ಕಪಾಟಿನಲ್ಲಿ ತಂದು ಇಟ್ಟಿದ್ದೇನೆ. ನಾವೆಲ್ಲರೂ ಸೇರಿ ದೀಪಗಳನ್ನು ಹಚ್ಚೋಣ ಅಂತ ಹೇಳಿದಳು. ಸ್ವಪ್ನಾಳ ಹೃದಯ ತುಂಬಿ ಬಂದಿತು. ಅವಳು ಬಟ್ಟೆ ಬದಲಿಸಲು ತನ್ನ ರೂಮಿಗೆ ಹೋದಳು. ಮಗುವಿಗೂ ಹೊಸ ಬಟ್ಟೆಯನ್ನು ಹಾಕಿ ಹೊರಗೆ ಬಂದು ಮೊದಲು ತನ್ನ ಅತ್ತೆಯ ಕಾಲ್ಗೆ ನಮಸ್ಕರಿಸಿದಳು. ಮತ್ತ ಮಗುವನ್ನ ಅತ್ತೆಯ ಕೈಗೆ ಕೊಡುತ್ತಾ, ಅಮ್ಮ, ಮಗುವಿಗೆ ನೀವು ಈಗಲೇ ಆಶೀರ್ವಾದ ಮಾಡಿ, ಇವಳಲ್ಲಿ ನಿಮ್ಮದೇ ಗುಣ ಬೆಳೆಯಲಿ, ಮುಂದೆ ಇವಳು ಕಾಲಿಟ್ಟ ಮನೆ ಸ್ವರ್ಗವನ್ನಾಗಿ ಮಾಡಲಿ ಅಂತ ಹೇಳಿದಳು. ಅಂಗಳದಲ್ಲಿ ಇಟ್ಟಿದ್ದ 11 ದೀಪಗಳ ಬೆಳಕು ಸ್ವಪ್ನಾಳಿಗೆ ತುಂಬಾ ಸುಂದರವಾಗಿ ಕಾಣುತ್ತಿತ್ತು. ಅವಳು ಕಣ್ಣು ಬಿಟ್ಟು ಬರೀ ಅವುಗಳನ್ನೇ ತದೇಕ ಚಿತ್ತದಿಂದ ನೋಡುತ್ತಿದ್ದಳು. ಆ ಉರಿಯುತ್ತಿದ್ದ ದೀಪಗಳ ಬೆಳಕಿನಿಂದ ಅವಳ ಜೀವನವೇ ಬೆಳಕಾಯಿತು ಅಂತ ಮನದಲ್ಲಿ ಅಂದುಕೊಂಡಳು. ಸ್ನೇಹಿತರೆ, ಸರಸ್ವತಿಯ ಒಳ್ಳೆಯ ಸ್ವಭಾವ ನಿಮಗೆ ಇಷ್ಟವಾಗಿದ್ದರೆ ಕಮೆಂಟ್ ಮಾಡಿ, ಕತೆ ಇಷ್ಟವಾಗಿದ್ದರೆ ಕತೆಗೊಂದು ಲೈಕ್ ಕೊಡಿ ಹಾಗೂ ಇದೇ ತರ ಕತೆಗಳನ್ನು ನೋಡಲು ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.